ಈ ಸಮಾಜವನ್ನ ನಾನು ಸುಧಾರಿಸಬೇಕಾ? No, never. ಅದೆಂದಿಗೂ ಸಾಧ್ಯವಿಲ್ಲ. ಹಣ, ಹಣ, ಹಣ ಕೊಟ್ಟರೆ ಸಾಕು, ಈ ಜಯದೇವ ಅಪರಾಧಿಯನ್ನ ನಿರಪರಾಧಿಯನ್ನಾಗಿ ಮಾಡ್ತಾನೆ, ನಿರಪರಾಧಿಯನ್ನ ಅಪರಾಧಿಯನ್ನಾಗಿ ಮಾಡ್ತಾನೆ, ಅತ್ಯಾಚಾರ ಮಾಡೋರನ್ನ ನಿರಪರಾಧಿಯನ್ನಾಗಿ ಮಾಡ್ತಾನೆ ಈ ಜಯದೇವ್. ನೋಡು, ಎಂದು ಅತ್ಯಾಚಾರ ಮಾಡಿದವರನ್ನ ಅವತ್ತೇ ಅವತ್ತೇ ಕೊಲೆ ಮಾಡಿ ಸಾಯಿಸೋದನ್ನ ಬಿಟ್ಟು, ಅವತ್ತೇ ಅತ್ಯಾಚಾರ ಮಾಡೋದನ್ನ ಕೊಲೆ ಮಾಡಿ ಸಾಯಿಸೋದನ್ನ ಬಿಟ್ಟು, ಅವರ ಫೋಟೋ ಹಿಡ್ಕೊಂಡು, ಕೈಲೊಂದು ಕ್ಯಾಂಡಲ್ ಹಿಡ್ಕೊಂಡು ನ್ಯಾಯಕ್ಕಾಗಿ ನ್ಯಾಯ ದೇವತೆ ಮೊರೆ ಹೋಗ್ತಾರೋ ಅಲ್ಲಿಯವರೆಗೆ ನಮ್ಮಂತ ಸತ್ಯ, ನ್ಯಾಯ, ನೀತಿ, ಧರ್ಮ ಮೆಟ್ಟಿ ನಿಂತು ನಮ್ಮಂತ ವಾದ ಮಾಡೋ ವಕೀಲರವರಿಗೆ ಯಾರಿಂದ ಏನು ಮಾಡಕ್ಕಾಗಲ್ಲ. Hello, I am Jayadev speaking.
Hello Hello Jayadev, ನಾನು ವಿನಾಶ್ ಮಾತಾಡ್ತಾ ಇರೋದು.
ಹಾ,
ನೋಡು, ನಿನ್ನ ಹತ್ರ ಒಂದು ಪರ್ಸನಲ್ ಆಗಿ ವಿಷಯ ಮಾತಾಡಬೇಕು, ಅರ್ಜೆಂಟ್ ಆಗಿ ಸಿಗ್ಬೇಕಿತ್ತು.
ಏ ವಿನಾಶ್, ಏನು ಅಂತ ವಿಷಯ ನೋಡು, ಅಂತ ವಿಷಯ ಇದ್ರೆ ಫೋನಲ್ಲಿ ಹೇಳ್ಬೋದಲ್ಲ ನೀನು?
ಇಲ್ಲ ಇಲ್ಲ ಜಯದೇವ್, ಅದನ್ನೆಲ್ಲ ಫೋನ್ನಲ್ಲಿ ಮಾಡುವ ಮಾತಾಡುವಂತ ವಿಷಯನೇ ಅಲ್ಲ. ಅದಕ್ಕಾಗಿ ನೀನು ನಮ್ಮ ಸೀಕ್ರೆಟ್ ಜಾಗಕ್ಕೆ ಬಂದ್ರೆ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ಆದಷ್ಟು ಬೇಗ ಬಂದ್ಬಿಡು, ಆಯ್ತಾ?
ಹಾ, ಸರಿ ಕಣ. ಓ, ವಿನಾಶ್ ಫೋನ್ ಮಾಡಿದಾನೆಂದರೆ ಯಾವುದಾದ್ರೊಂದು ವಿಷಯ ಇರಲೇಬೇಕು. ಹಾ, ಆದಷ್ಟು ಬೇಗ ಅವನಲ್ಲಿ ಹೋಗೋದೇ ಒಳ್ಳೆಯದು.